ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತು ಏನಪ್ಪ ಅಂತೇಳಿದ್ರೆ, ಇವತ್ತು ಭೀಮನ ಅಮವಾಸ್ಯೆ ಅಲ್ಲ ಫ್ರೆಂಡ್ಸ್, ಅದಕ್ಕೆ ನಮ್ಮ ಮನೆಯಲ್ಲೂ ಕೂರಿಸಿದ್ದೀನಿ. ಅಂದರೆ ಪೂಜೆಗೆಲ್ಲ ಗಂಡನ ಆಯಸ್ಸು, ಆರೋಗ್ಯ, ಐಶ್ವರ್ಯದಿಂದ ಎಲ್ಲ ಪ್ರತಿಯೊಂದು ವೃದ್ಧಿ ಆಗಲಿ ಅನ್ನೋದಕ್ಕೋಸ್ಕರ ಈ ಪೂಜೆ ಮಾಡೋದು. ಹಾಗಾಗಿ ನಾನು ಈ ಪೂಜೆಗೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಗಂಡನ ಆಯಸ್ಸು ಬೇರೆ ಜಾಸ್ತಿ ಆಗಬೇಕು, ಆಮೇಲೆ ನಾವು ಚೆನ್ನಾಗಿ ಇದಾಗಿರ್ಬೇಕಲ್ವ. ನಾವು ಪೂಜೆ ಮಾಡೋದ್ರಿಂದ ಅವ್ರ ಆಯಸ್ಸು ಜಾಸ್ತಿ ಆದರೆ ನಮಗೆ ಒಳ್ಳೇದಲ್ವ. ಹಾಗಾಗಿ ಪೂಜೆ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲೂ ಜೋಡಿಸ್ಕೊಂಡಿದ್ದೀನಿ ನೋಡ್ರಿ, ಪೂಜೆನೂ ಮಾಡಾಗಿದೆ. ಈಗ ಇಲ್ಲಿ ಪೂಜೆಗೆಲ್ಲ ಜೋಡಿಸ್ಕೊಂಡಿದ್ದೀನಿ. ನನಗೆ ಗೊತ್ತಿರೋ ಮಟ್ಟಿಗೆ ಮಾ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಂಗೆ ಇಷ್ಟೇ ಗೊತ್ತಿರೋದು, ಹಾಗಾಗಿ ಇಷ್ಟು ಜೋಡಿಸ್ಕೊಂಡಿದ್ದೀನಿ ನೋಡಿ. ಈಗ ಪೂಜೆ ಮಾಡಬೇಕು, ಹಂಗಾಗಿ ನಿಮಗೂ ತೋರಿಸ್ಕೊಂತ ಸ್ವಲ್ಪ ಮಾಡಿದ್ರೆ ಆಯ್ತು ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ.
ಇದು ನನ್ನ ಇದು ನನ್ನ ಇದು ನನ್ನ ಇದು ಹಂಗೆ ಕೂರ್ಸಿದ್ದೀನಿ.
ನೋಡಿ ಫ್ರೆಂಡ್ಸ್.
ನಂಗೆ ಬರಲ್ಲ, ಬರುತ್ತೆ ಆಮೇಲೆ.
ಎರಡು ಕಡೆ ಕ್ಲಿಪ್ ಮಧ್ಯೆ ಹಿಂಗೆ ಹಾಕ್ಬಿಡ್ಬೇಕು. ಹಾ, ಅಷ್ಟೇ. ನೋಡಿ ಫ್ರೆಂಡ್ಸ್, ನಾನು ಈ ಭೀಮನ ಅಮಾವಾಸ್ಯೆಗೆ ನಾನೇ ಸ್ಪೆಷಲ್ ಆಗಿ ಸ್ವೀಟ್ ಮಾಡಬೇಕು ಅಂತ ಜಿಲೇಬಿ ಮಾಡಿದ್ದೀನಿ ನಮ್ಮ ಮನೇಲಿ.
ತಗೊಳ್ಳುವ ಐನೂರು ಐನೂರು ರೂಪಾಯಿ ನೋಡ್ರಿ, ಒಂದು ಪೂಜೆಗೆ ಐನೂರು ರೂಪಾಯಿ ಇವ್ರಿ.
ಹೆಂಡ್ತಿಗೆ ಐನೂರಲ್ಲ ಎಷ್ಟು ಕೊಟ್ಟರು ಸಾಲ ಅಲ್ಲ ಅಲ್ವಾ ಫ್ರೆಂಡ್ಸ್? ನೀವೇ ಹೇಳ್ರಿ. ಆದ್ರೂ ಅವ್ರು ಎಷ್ಟು ಕೊಟ್ಟರು ಅಷ್ಟು ಖುಷಿ ನಂಗೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಇವಾಗ ಜಸ್ಟ್ ಪೂಜೆ ಮುಗೀತು.
ನಮ್ಮ ಮನೆಯವ್ರು ನಂಗೆ ಐನೂರು ರೂಪಾಯಿ ಕೊಟ್ಟಾರೆ.
ನೋಡ್ರಿ, ಐನೂರು ರೂಪಾಯಿ ಕೊಟ್ಟೆ.
ಆದ್ರೂ ಸಾಕು, ಅವ್ರು ಎಷ್ಟು ಕೊಡ್ತಾರೋ ಅಷ್ಟೇ. ನಂಗೆ ಅಷ್ಟೇ ಬೇಕು ಇಷ್ಟೇ ಬೇಕಂತ ಯಾವಾಗಲೂ ಕೇಳಿಲ್ಲ ನಾನು. ಹಾಗಾಗಿ ಅವ್ರು ಖುಷಿಯಾಗಿದ್ರೆ ನಾವು ಖುಷಿಯಾಗಿರ್ತೀವಿ, ನಾವು ಖುಷಿಯಾಗಿದ್ರೆ ಅವ್ರು ಖುಷಿಯಾಗಿರ್ತಾರೆ ಅಷ್ಟೇ ಅಲ್ವಾ? ಇದೇ ಜೀವನ. ಹಾಗಾಗಿ ಪೂಜೆ ಅಂತೂ ಆಯಿತು. ಈಗ ಸ್ವಲ್ಪ ಆಂಜನೇಯನ ದೇವಸ್ಥಾನಕ್ಕೊಂದು ಹೋಗಿ ಬರ್ತೀವಿ.
ನಮ್ಮ ವಿಡಿಯೋ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ
ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಹಾಗೂ ಮತ್ತೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಫ್ರೆಂಡ್ಸ್. ಬಾಯ್.
ಬಾಯ್.